ನಾಳೆ ಬದಲಾಯಿಸಲು ಇವತ್ತು ನಾಂದಿ. ಬಳ್ಳಾರಿಯ ಬೆಳವಣಿಗೆಗೆ ಹೊಸದೊಂದು ದಿಕ್ಕು. Smart Ballari Mission with Hashim.
ಎಲ್ಲರಿಗೂ ನಮಸ್ತೆ. ಇವತ್ತು ಹಾಸಿಂ ಸರ್ ಅವರ ಒಂದು ವಿಡಿಯೋ ನೋಡಿದೆ. ಯಾರು ಊಹಿಸದೇ ಇರುವಂತ ಒಂದು ವಿಚಾರವನ್ನ ನಮ್ಮ ಹಾಸಿಂ ಸರ್ ಅವರು ಇವತ್ತು ನಮ್ಮ ಬಳ್ಳಾರಿ ಒಂದು ಸ್ಮಾರ್ಟ್ ಸಿಟಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ವಿಡಿಯೋನ ಮಾಡಿದ್ರು. ಅದಕ್ಕೆ ನನ್ನ ಒಂದು ಅಭಿಪ್ರಾಯವನ್ನ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಖಂಡಿತ ಇದು ಒಳ್ಳೆ ವಿಚಾರ. ಬಳ್ಳಾರಿ ಇಷ್ಟು ದೊಡ್ಡ ನಗರವಾಗಿದೆ, ಇದರ ಬೆಳವಣಿಗೆ ಆಗ್ಬೇಕಾಗಿದೆ. ಸ್ಮಾರ್ಟ್ ಸಿಟಿ ಎನ್ನುವ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ ನಮ್ಮ ಎಲ್ಲ ಸರ್ಕಾರದಿಂದ ನಮ್ಮ ಸಂಸದರೆಲ್ಲ ಸೇರಿ ಮಾಡಿದ್ರೆ ಖಂಡಿತ ನಮ್ಮ ಬಳ್ಳಾರಿ ಸ್ಮಾರ್ಟ್ ಸಿಟಿ ಆಗಬಹುದು. ಆದ್ರೆ ಹಾಸಿಂ ಸರ್ ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ ಭಾರಿ ಒಳ್ಳೆಯ ವಿಚಾರ. ಇದರಿಂದ ನಮಗೆ ನಿರಂತರ ವಿದ್ಯುತ್ ಪೂರೈಕೆ, ಒಳ್ಳೆಯ ನೀರು, ಮತ್ತೆ ಒಳ್ಳೆಯ ರಸ್ತೆಗಳು, ಮತ್ತೆ ಸ್ವಚ್ಛ ಬಳ್ಳಾರಿ ಒಂದಾದ್ರೆ ಏನಾಗತ್ತೆ, ನಮ್ಮ IT ಕಂಪನಿಗಳು ಇಲ್ಲಿ ಎಂಟ್ರಿ ಆದಾಗ ನಮ್ಮ ಮಕ್ಕಳಿಗೆ, ವಿದ್ಯಾಭ್ಯಾಸ ಮಾಡಿದವರಿಗೆ ದೂರ ದೂರ ನಗರಗಳಿಗೆ ಹೋಗುವಂತ ಅವಶ್ಯಕತೆ ಇರುವುದಿಲ್ಲ. ಎಲ್ಲವೂ ಇಲ್ಲೇ ಸಾಧ್ಯ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಬಳ್ಳಾರಿ ಒಂದು ಸ್ಮಾರ್ಟ್ ಸಿಟಿ ಆಗ್ಬೇಕು, ಇಲ್ಲಿ ಒಂದು ಬೆಳವಣಿಗೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಮ್ಮ ಸಾಮಾನ್ಯ ಜನರ ಪರವಾಗಿ ಹಾಸಿಂ ಸರ್ ಇವತ್ತು ವಿಡಿಯೋವನ್ನ ಹಾಕಿದ್ದಾರೆ. ಖುಷಿ ಆಯ್ತು. ಇದಕ್ಕೆ ನಮ್ಮೆಲ್ಲರ ಸಹಕಾರ ಇದೆ. ಮತ್ತೆ ಎಲ್ಲರ ಒಂದು ಅಭಿಪ್ರಾಯದಿಂದ ನಮ್ಮ ಬಳ್ಳಾರಿ ಒಳ್ಳೆಯ ಒಂದು ಬೆಳವಣಿಗೆ ಆಗ್ಲಿ, ಸ್ಮಾರ್ಟ್ ಸಿಟಿ ಆಗ್ಲಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. Thank you.